ಇದೇ ಅಲ್ವೇನ್ಲ ಪಿಸಿ ನಿಮ್ಮ ಫ್ರೆಂಡ್ ರಾಮು ಹೇಳಿದ್ದು ಜಾಗ? ಎಲ್ಲ ಯಾರು ಇಲ್ಲ, ಅಲ್ಲಿ ಬಂದು ಕೇಳಿ ಮೇಡಮ್. ರಾಮು ಮನೆ ಇಲ್ಲೇ ಅಂತ ಹೇಳಿದ್ನಲ್ಲ, ಎಲ್ಲ ಆತ ಎಲ್ಲೋದ?
ಅದೇ ಮೇಡಮ್, ನನಗೂ ಅರ್ಥ ಆಗಕತ್ತಿಲ್ಲ ಎಲ್ಲೋದ ಎಲ್ಲಿ ಬಿಟ್ಟ ಅಂತೇಳಿ. ಇದೇ ಪ್ಲೇಸ್ ಅಂತ ಹೇಳಿದ್ದು. ಇನ್ನು ಏನು ಮಾಡಕತ್ತಾನೋ ಏನು ಬಿಡಕತ್ತಾನೋ. ಮನ್ಯಾಗ ಪ್ರಾಬ್ಲಮ್ ಭಾಳ ಐತಿ ಬಾ ಅಂತಂದ ಮೇಡಮ್. ಅದರಲ್ಲೂ ನಿಮ್ಮ ಟೈಮ್ ವೇಸ್ಟ್ ಮಾಡಿ ಕರ್ಕೊಂಬಂದಿನಿ. ಇರಿ, ಯಾರನ್ನ ಕೇಳೋಣಂತೆ ಒಂದೆರಡು ನಿಮಿಷ.
ಏನೋ ಕೇಳ್ಕೊಂಡು ಕುಂದ್ರಕ ನಂಗೆ ಟೈಮ್ ಇಲ್ಲೇನಾ? ಕೆಲಸ ಇಲ್ಲೇನಾ? ಹಾಂ, ಪೊಲೀಸ್ ಆಗಿತ್ಕೊಂಡು ನಂಗೆ ಕೆಲಸ ಇಲ್ಲೇನಾ? ಭಾಳ ಕೆಲಸ, ಜಗ್ಗಿ ಕೆಲಸ ಇದಾವ. ಬೇಗ ಬೇಗ ಯಾರನ್ನಾರು ಕರ್ತ್ ಕೇಳ, ಯಾರು ಹೋಗ್ತಿರ್ತಾರ ಬರ್ತಿರ್ತಾರ. ಅದನ್ನ ಬಿಟ್ಟು ಬರೋ ತನಕ ಕಾಯ್ಕೊಂಡು ಕುಂದ್ರಬೇಕಂತೆ. ಮಾಡಕ್ಕೆ ಕೆಲಸ ಇಲ್ಲ ನಮ್ಗೆ. ಅದರಲ್ಲೂ ನಿನ್ನ ಫ್ರೆಂಡು ಮೇಡಮ್ ಅಂತೇಳಿ ಕಾಲಿಗೆ ಬಿದ್ದಲ್ಲ ಅಂತೇಳಿ ಬಂದ್ರೆ ಈ ಥರ ನಾಟಕ ಮಾಡ್ತಿ. ಕೇಳ, ಯಾರನ್ನಾರು ಬಂದಾರ?
ಯಪ್ಪ, ನನ್ ಸೊಂಟ ಹೋಗ್ಬಿಟ್ಟೈತೆ, ಏನ ಮಾಡೋದು? ಭಾಳ ನಡೆಯಕ್ಕೂ ಆಗ್ತಿಲ್ಲ. ಇನ್ನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಇನ್ನ ಒಂದ್ ಕಿಲೋಮೀಟರ್ ಹೋಗ್ಬೇಕು. ಏನಪ್ಪ ಮಾಡೋದು? ಹೇ, ಪೊಲೀಸ್ ಮೇಡಮ್ ಇಲ್ಲೇ ನಿಂತ್ಕೊಂಡ್ಬಿಟ್ಟವ್ರೆ, ಹೋಗಿ ಕಾಲಿಗೆ ಬಿದ್ದು ಬಿಡೋಣ, ಅವಾಗೆಲ್ಲ ಸಾಲ ಹೋಗ್ಬಿಡ್ತಾವ. ಈ ಫಸ್ಟ್ ಅದು ಮಾಡ್ತೀನಿ. ಪೊಲೀಸ್ ಮೇಡಮ್, ಪೊಲೀಸ್ ಮೇಡಮ್, ನಾನು ಇನ್ನೇ ಹುಡುಕೊಂಡು ಬರಕತ್ತಿದ್ದೆ, ನಮ್ಮ ಮೊಮ್ಮಗನ ಉಳಿಸ್ಕೊಡಿ ಮೇಡಮ್, ಉಳಿಸ್ಕೊಡಿ.
ಯಮ್ಮೋ, ಅತ್ತಕ್ಕೆ ಸರ್ಕಳಮ್ಮ, ನನಗಿಂತ ತಾಯಿ ಇದ್ದಂಗಿದ್ದಿ. ಎದಳಮ್ಮ, ಯಾರು ಮೊದಲು ಮುಖ ನೋಡ್ತೀವಿ. ಅದನ್ನ ಬಿಟ್ಟು ಹಿಂಗೆ ಅಡ್ಡಟ್ಟು ಉದ್ದುತ್ತ ಮಲ್ಕೊಂಬಿಟ್ಟಿಯಲ್ಲ. ಎದಳೆ ಎದಳಮ್ಮ, ಏ ಎದಳ್ತಿ, ಲಾಟಿ ತಗೊಂಡ್ ಬಿಡಿಬೇಕಾ? ಎದಳಮ್ಮ ಮೇಕ.
ಮೇಡಮ್, ನಾನು ಹೇಳಿಲ್ಲ ರಾಮು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತೇಳಿ? ಅವ್ರ ಅಜ್ಜಿ ಇವರೇ ಮೇಡಮ್, ಇಲ್ಲೇ ಬಂದ್ಬಿಟ್ಟವ್ರೆ ನೋಡಿ.
ನೀನ್ ಯಾಕಮ್ಮ ನನ್ನ ಕಾಲಕ್ಕೆ ಬೀಳ್ತಿದ್ದೆ? ನನ್ನ ಕಾಲಕ್ಕೆ ಬೀಳುವಂತ ನಿನ್ಗೇನು ಬಂದೈತಿ? ವಯಸ್ಸಾದವ್ರು ಹಿಂಗೆಲ್ಲ ಕಾಲಕ್ಕೆ ಬೀಳ್ತಾರ? ಎದಕ್ಕೆ ಬೀಳ್ತಿ? ನಮ್ಮ ಚಿಕ್ಕವ್ರ ಒಳ್ಳೇದಾಗ್ತಾವೇನಾ?
ಅಯ್ಯೋ ಮೇಡಮ್, ಇವಾಗ ನಿಮ್ ಕಾಲ್ ಹಿಡಿಬೇಕು, ಕೈ ಹಿಡಿಬೇಕು ಮೇಡಮ್. ಇಲ್ಲಾಂದ್ರೆ ನನ್ನ ಮೊಮ್ಮಗುನ ಸಾಯಿಸೇ ಬಿಡ್ತೀನಿ. ಹಂಗ ಹಿಂಗ ಯಾವ ಕಂಪ್ಲೇಂಟ್ ಕೊಟ್ಕೊಂತಿ, ಹಂಗ ಹಿಂಗ ಅಂತೇಳಿ ಸಾಹುಕಾರ ಮನೆಯಾಗ ನಾಟಕ ಮಾಡಕತ್ತಾನೆ ಮೇಡಮ್.
ಹೌದಾ, ಅಷ್ಟೊಂದು ಧೈರ್ಯ ಆಯ್ತಂತ ಬೋಳಿ ಮಗಂಗ. ನಡೀರಿ ನೋಡೋಣ, ಅದೇನು ಮಾಡ್ತಾನ ನಾನು ನೋಡ್ತೀನಿ. ನಡಿ ಮನೆಗೆ ನಡೀರಿ ಹೋಗೋಣ. ನಮ್ಮ ನೋಡಿಕೊಂಡೇ ಬಂದಿದ್ದು ನಿಮ್ಮನೇನೆ. ಅದು ನಮ್ಮ ಇವನು ಇಲ್ಲ ಸಾಂಗ್ಲಿಯಾನ, ಅವ್ನ ಫ್ರೆಂಡ್ ಅಂತೆ ನಿಮ್ಮ ರಾಮು, ಅದಕ್ಕೆ ಸಾಂಗ್ಲಿಯಾನ ಕರ್ಕೊಂಬಂದ. ನಡೀರಿ ಮೇಡಮ್ ಹೋಗೋಣ ಅಂತೇಳಿ.
ಹೌದಾ ಮೇಡಮ್? ನಿಮ್ ದೆಸೆಯಿಂದ ನನ್ನ ಮೊಮ್ಮಗ ಸರಿ ಹೋಗ್ಬಿಟ್ರೆ ಸಾಕು ಮೇಡಮ್. ಲವ್ ಮಾಡಿ ಮದ್ವೆ ಆಗೋನೆ ಅಂತೇಳಿ ಸಾಹುಕಾರ ಸಿದ್ದಪ್ಪ ಹಾಗೆ ಹೀಗೆ ಅಂತೇಳಿ ಜಗಳ ಮಾಡಿ ನನ್ನ ಮೊಮ್ಮಗಂಗೆ ಹೊಡಿತೀನಿ, ಬಡಿತೀನಿ, ಸಾಯಿಸ್ತೀನಿ ಅಂತೇಳಿ ಎದುರ್ಸಕತ್ತಾನೆ ಮೇಡಮ್. ಅದು ಅಲ್ಲದೆ ಪೊಲೀಸರು ಅಂದ್ರೆ ನನ್ನ ಕಾಲ್ ಕೆಳಗೆ ಹಂಗ ಹಿಂಗ ಅಂತ ಹೇಳಕತ್ತಾನೆ ಮೇಡಮ್. ನಮ್ ನೂರು ರೂಪಾಯಿ ಕೊಟ್ರೆ ನಮ್ಮ ಮನೆ ಬಾಗಿಲು ಕಸ ಗುಡಿಸ್ತಾರೆ ಅಂತ ಹೇಳ್ತಿದ್ದ ಅವರು ಸಾಹುಕಾರ ಹಂಗಪ್ಪ ಮೇಡಮ್.
ಏನೋ ಆ ಬಡ್ಡಿ ಮಗಂಗೆ ಅಷ್ಟೊಂದು ಪಕ್ರ ಐತಂತೇನಾ? ಹಾಂ, ನಾನು ಇವಾಗ ಮೊನ್ನೆ ಮೊನ್ನೆ ಬಂದಿನಮ್ಮ, ಕಿರಣ್ ಬೇಡಿ ಅಂತೇಳಿ ನನ್ನ ಹೆಸರು. ಈ ಇದಕ್ಕ ಗಾದಿಗ್ನೂರ್ಗ ಟೇಷನ್ಗ ಕಿರಣ್ ಬೇಡಿ ಅಂತ ಬರ ಬಂದಿದ್ದೀನಿ ನಾನು. ನಾನು ಹೇಳ್ದಂಗೆ ಎಲ್ಲಾರು ಕೇಳಬೇಕು. ಯಾರಾದ್ರೂ ಏನಾದರೂ ಬಾಲಗಿಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ. ಏನಂತೆ ಏನು ಕಾನೂನೇನು ಅವ್ರ ಅಪ್ಪನಂತ? ಹಾಂ, ಏನಮ್ಮ ಅವ್ನು ಆಡೋದು? ಎದಕ್ಕೆ ಹಂಗಾಡ್ತಾನೆ? ನಡಿ ಐತಿ ಅವನಿಗೆ. ಆ ಸಾಹುಕಾರನ್ನ ಪಂಚ ಬಿಚ್ಚಿ ಕೆಳಕ ಊರಾಕಿ ಬಡ್ದು ಕಳಿಸ್ತೀನಿ ನಡೀರಿ. ಅದೇನು ಮಾಡ್ತಾನೆ ಮಾಡ್ಕೊಳ್ಳಿ. ಓ, ನಾವೆಲ್ಲ ಅವನ ಮನೆ ಕಸ ಕುಡಿಸ್ತೀವಂತ ಈಗ ಹೋ ಇದನ್ನೆಲ್ಲ ಮಾತಾಡಕತ್ತಾನ ರಂಡಿ ಮಗ ಅವನು. ನಡಿಯಮ್ಮ ನಡಿ ಐತಿ.
ಹ್ಞೂ ಬನ್ನಿ ಮೇಡಮ್, ಬನ್ನಿ, ಇಲ್ಲೇ ಇಲ್ಲೇ ಪಕ್ಕದಲ್ಲೇ ಐತೆ ನಮ್ಮನೆ, ಬನ್ನಿ ಮೇಡಮ್.
ನಾನು ಹೇಳ್ದಂಗೆ ಮಾಡಮ್ಮ ನೀನು. ನಾವು ಆ ಕಡೆ ಮನೆಯಾಗ ನಿಂತ್ಕೊಂಡಿರ್ತೀವಿ. ಸ ಪೊಲೀಸರಂದ್ರೆ ಏನು ಅಂತೆಲ್ಲ ಕೇಳ್ಕ. ಅವನೇನೇನು ಮಾತಾಡಕತ್ತಾನ, ಅವನೇ ನಿಮ್ಮ ಕಾಲಕ್ಕೆ ಬೀಳ್ಬೇಕು, ಆ ಥರ ನಾನು ಮಾಡ್ತೀನಿ.
ಮೇಡಮ್, ಅವ್ನ ಕಾಲು ಬೀಳೋದು ಬೇಡ, ಕೈ ಬೀಳೋದು ಬೇಡ, ಆದ್ರೆ ನನ್ನ ಮೊಮ್ಮಗನ ವಿಚಾರಕ್ಕೆ ಬರದೇ ಇದ್ರೆ ಸಾಕು. ನನ್ನ ಮೊಮ್ಮಗ ಲವ್ ಮಾಡಿ ಮದ್ವೆ ಆಗೋಣ, ಹುಡುಗಿ ಇಲ್ಲ ಅಂದ್ರೆ ಸತ್ತೋಗಕತ್ತೀನಿ ಅಂತ ಅಂತಾನ. ಅವರಿಬ್ರು ಒಂದ್ ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಡಮ್.
ಹ್ಞೂ ಸರಿ ನಡಿಯಮ್ಮ ನೀನು ಫಸ್ಟ್ ನಿನ್ನ ಮುಂದೆ ನಡಿ, ಮಾತಾಡಕತ್ತಿರೋ ಏನು ಮಾತಾಡ್ತಾನೆ ಹಿಂದೆ ನಿಂತು ಕೇಳಿಸ್ಕೊಂತೀವಿ, ಆಮ್ಯಾಗ ನಮ್ಮ ಕೈ ಚೌಕ ತೋರಿಸ್ತೀವ ತಂಗ.
ಹ್ಞೂ ಸರಿ ಮೇಡಮ್, ಆಯ್ತು, ನಾನು ಹೋಗಿರ್ತೀನಿ.
ಏನ್ರಿ ಸಂಗ್ಲಿ ಅಣ್ಣ, ನಿಮ್ಮೂರಾಗ ಇಷ್ಟೊಂದು ಹಗರಣ ನಡೀತಿದೆ ಆದರೂ ಗೊತ್ತಾಗಲ್ಲ? ಕಂಪ್ಲೇಂಟ್ ಮಾಡಬೇಕು ಬಿಡಬೇಕು, ಒಳ್ಳೆ ಅಧಿಕಾರಿನ ಕರ್ಸ್ಕೊಬೇಕು ಮಾಡಬೇಕು ಪೊಲೀಸ್ ಅಧಿಕಾರಿಗಳನ್ನ ಅಂತ ಗೊತ್ತಾಗಲ್ಲ? ಇದ್ದವ್ರನ್ನೇ ಏನು ಜೈಕಾರ ಹಾಕ್ಬಿಟ್ಟು ಬಿಟ್ಬಿಡೋದಾ? ಏನು ಮಂದಿ ಮನೆ ಇದು ಮಾಡಕ್ಕ ನಮ್ಮ ಏನು ಕೂಲಿಯರ್ ಅನ್ಕೊಂಬಿಟ್ಟವ್ರ ಏನು ಅನ್ಕೊಂಬಿಟ್ಟವ್ರೆ? ನಾವು ಹೋದೆ ಎಸ್ ಪಿ ಆಗಿರೋದು. ನಡಿ ಹೋಗೋಣ, ಅವ್ನಿಗೆ ಐತಿ ಅದ್ಯಾವನವನು. ಅದು ಅದು ಮೇಡಮ್ ಅವರ ಸಾವುಕಾರನ? ಓಹೋ, ನೀನು ಅವ್ನು ಚಲ ಅನ್ಸುತ್ತೆ, ಅದಕ್ಕೆ ಸಾವುಕಾರನ ಅಂತಿದ್ಯಾ? ನಡಿ ಅಂತ ಹೇಳಿದ್ದು. ಹೊಸ ಸರಿ ಮೇಡಮ್ ಆಯ್ತು ಬನ್ನಿ. ವೀಣಾ ಬೇಸ್ ಹೇಳಕತ್ತಾನಿ, ಹೆಂಗಿದ್ರು ಹೊರಗೆ ಕರ್ಕೊಂಬಂದೀವಿ, ಸುಮ್ಮನೆ ಬಂದ್ಬಿಡು, ಮನೆಗೆ ಹೋಗ್ಬಿಡೋಣ. ಇನ್ನೊಂದು ವಾರ ಬಿಟ್ಟು ಪ್ರಕಾಶನ್ ಜೊತೆ ನಿನಗೆ ಮದುವೆ ಮಾಡಿ ಕಳಿಸ್ಬಿಡ್ತೀನಿ. ಆ ಸುಂದರ ಬೇಡ, ನೀನು ಕುಡ್ಕ ಬೇಡ ಅಂತೀಯಲ್ಲ, ಬೇಡ, ನಾನು ಪ್ರಕಾಶನ್ ಜೊತೆ ಮದುವೆ ಮಾಡ್ತೀನಿ, ಬಾ ಸುಮ್ಕ.
ಅಮ್ಮ ಸುಮ್ಮನೆ ನಿಂದ್ರಮ್ಮ. ಓ ತಾಲಿ ಕಟ್ಕೊಂಡು ಮೂರು ದಿನ ಇನ್ನೊಬ್ಬನ ಜೊತೆ ಇದು ಬಂದೈತಿ ಅಂತ ಹುಡುಗಿನ ಕರ್ಕೊಂಡೋಗಿ ಇನ್ನೊಬ್ಬನ ಮದುವೆ ಮಾಡ್ಕೊಂತೀನಿ ಅಂತ ಹೇಳ. ನಿನ್ಗಾರು ನಾಚಿಕಿಲ್ಲ, ಪಕ್ಕದಲ್ಲಿರೋಳು ನಾಚಿಕಿಲ್ಲ, ಅವ್ರ ಮಗಳು ಮದುವೆ ಮಾಡ್ಕೊಂತೀನಿ ಅಂತ ಕುಂತವಳಲ್ಲ, ಒಟ್ಟಿಗೆ ನನ್ನ ತಿಂತೀರಿ ಏನ್ ತಿಂತೀರಿ? ಹಾಂ ಬೇರೆ ಏನಾರು ತಿಂತೀರಮ್ಮ? ಓಹೋ ಎದಕ್ಕೆ ಮಾತಾಡಕ್ ಹೋಯ್ತ್ರಿ? ನಾನು ಲವ್ ಮಾಡಿದ್ರೆ ನಾನು ಬಿಡಕ್ಕಿಲ್ಲ ನನ್ನ ನೆಂಟ್ರನ್ನ ಅಷ್ಟೇ. ಹಾಗೆ ಮೊನ್ನೆಯಿಂದಲೇ ನನ್ನ ಹೆಂಡತಿ ನಾನು ಬಿಡಕ್ಕಿಲ್ಲ.
ಓಹೋ ಯಾವ ಸೀಮೆ ಈ ಥರ ಮದುವೆ ಆಗಿದ್ಯಪ್ಪ? ನಾನು ಕಂಡಿದ್ದೀನಿ ಕಣ, ಯಾವ ಮದುವೆ ಆಗಿದ್ದಿ ಬುಟ್ಟಿಗೆ ಅಂತ ಹೇಳಿ. ನನ್ನ ಮಗಳನ್ನ ಓಡಿಸ್ಕೊಂಡು ಮದುವೆ ಆಗಿದ್ದಿ, ತಿಕ್ಕ ಮುಚ್ಕೊಂಡು ಕರೆಸು ಮುಂದಕ ಹಿಂದೆ ನಿಲ್ಸ್ಕೊಂಡ ತಕ್ಷಣ ಏನು ಬಿಟ್ಬಿಡಕ್ಕಿಲ್ಲ ಕಣ, ನನ್ನ ಮಗಳನ್ನ ಕಳ್ಸು ಅಂತ ಹೇಳಿದ್ದು. ಇಲ್ಲಾಂದ್ರೆ ನೋಡು ಎಲ್ಲರಿಗೂ ಬಡ್ದು ಮುಂದೆಲ್ಲ ಹಿಡ್ದು ಕರ್ಕೊಂಡು ಹೋಗ್ತೀನಿ ನನ್ನ ಮಗಳನ್ನ. ಏನಮ್ಮ ಏನು ಮಾತಾಡ್ತಿದ್ದಿ? ಇವತ್ತಿನ ಮೊನ್ನೆಯಿಂದ ನನ್ನ ಸೊಸೆ ಹಾಕಿ ಮಾತಾಡೋ ಹೊತ್ನಾಗ ಲಿಗ ಇಟ್ಟು ಮಾತಾಡು. ದೊಡ್ಡವರು ಚಿಕ್ಕವರು ಅಂತ ಮರ್ಯಾದೆ ಕೊಡ್ತೀವಿ. ಊರಾಗ ಗೌಡ್ರು ಅಂತೇಳಿ ಮರ್ಯಾದೆ ಕೊಡಕತ್ತಾನೆ, ಇಲ್ದರದೆಲ್ಲ ಮಾತಾಡಕ್ ಹೋಗ್ಬಿಡ. ನಮ್ಮತ್ತೆ ಬರೋವರೆಗೂ ಸುಮ್ಮನೆ ನಿಂದ್ರ, ಬಂದ್ಮ್ಯಾಗ ಹೋಗ್ಬೇಕಾರ ಹೆಂಗಾರ ಮಾತಾಡ ತೀರ್ಮಾನ ತಕೊಂಡು ಹೋಗುವಂತ ನೀನು. ನಾನು ಮಾತ್ರ ನನ್ನ ಮಗ ಸೊಸೆನ ಕಳ್ಸಲ್ಲಮ್ಮ, ನೀ ಏನಾರ ಬಡ್ಕ. ಅಲ್ಲಲ್ಲೇ ನನ್ನ ಹತ್ರ ಬಡ್ಡಿ ರೊಕ್ಕ ಇಸ್ಕೊಳಕ್ ಬಂದರೆ ಬರೋ ಚೇಲಗಳು ನೀವು ನನಗೆ ಮಾತಾಡ್ತೀರಿ? ಏ ಮುಚ್ಕೊಂಡು ಕಳ್ಸೆ ಮುಂದಕ. ಏ ಮುಚ್ಕೊಂಡು ನಿಂದ್ರ, ಏನು ಮುಚ್ಕೊಂಡ್ ಪಚ್ಕೊಂಡಂತಿ, ನಿಂತ್ಕ ಸುಮ್ಕ. ನಾನು ಕಳ್ಸಕ್ಕಿಲ್ಲ ಅಂತ ಹೇಳಕತ್ತಿರೋದು, ನಾನು ಕಳ್ಸಲ್ಲ ಅನ್ನೋ ಕಳ್ಸಕ್ಕಿಲ್ಲ. ಅದೇನು ಮಾಡ್ಕಂತಿ ಮಾಡ್ಕೊಂಡು ಹೋಗು, ಪೊಲೀಸರು ಬರ್ತಾರ, ಮಾತಾಡಿ ತೀರ್ಮಾನ ಆದ್ಮೇಲೆ ಹೋಗು ನೀನು. ತಿಕ್ಕ ಮುಚ್ಕೊಂಡು ಅದನ್ಬಿಟ್ಟು ನೀನು ಇಲ್ದರದೆಲ್ಲ ಮಾತಾಡಕ್ ಹೋಗ್ಬಿಡ ನಂಗೆ.
ಏಯ್ ಏನು ನನ್ನ ಮಗ ಸಹ ಮೊಮ್ಮಗನ ಮೊಮ್ಮಗಳನ್ನ ಕರ್ಕೊಂಡು ಹೋಗಕತ್ತೀನಿ ಅಂತ ನಾಟಕ ಮಾಡ್ತಿದ್ದೀರಾ? ಏನ್ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳಕತ್ತಾನೆ, ಏನ್ ನಾಟಕ ಮಾಡ್ತೀರಾ ನೀವು?
ಓಹೋ ಏನು ಸೀಮೆ ಗಿಲ್ತಿ ಮೊಮ್ಮಕ್ಳು ಕಾಣಿಸ್ತಾರೆ ಬಾ, ನಿನ್ನ ದುರಂಕರ ಎಲ್ಲ ಅವರೇ ಮಟ್ಟ ಮಾಡ್ತಾರೆ ನಿನಗೆ. ನಿಂದ್ರು ನಿಂದ್ರು. ಏ ಏನು ಹರ್ಕೊಂತಿದ್ಯಾ, ಏನು ಮಾತಾಡಕತ್ತಿರೋದು ನೀನು? ನಾನು ಮಗಳನ್ನ ಕರ್ಕೊಂಡು ಹೋಗ್ತೀನಿ ನಾನು ಅಷ್ಟೇ.
ಏ ನಿಮ್ಮ ಅಪ್ಪಂಗೆ ನೀನು ಹುಟ್ಟಿದ್ರೆ ಕರ್ಕೊಂಡೋಗಿ, ಇಲ್ಲಾಂದ್ರೆ ತಿಕ್ಕ ಮುಚ್ಕೊಂಡು ನಿಂದ್ರು. ಏನ್ ಮಾತಾಡ್ತಿ, ಏನ ಮಾತಾಡ್ತಿರೋದು ಅಂತ ಹೇಳಕತ್ತಿರೋದು? ಓಹ್ ಕರ್ಕೊಂಡು ಹೋಗ್ಬಿಡ್ತಾಳಂತೆ. ಮದ್ವೆ ಆಗಿರೋ ಅನ್ನ ಬೆಂಗೆ ಕರ್ಕೊಂಡು ಹೋಯ್ತಿ? ಹಾ ಹದಿನೆಂಟು ವರ್ಷ ತುಂಬ ಐತಿ ನನ್ನ ನಿನ್ನ ಮಗ ಮಕ್ಳಗ, ನನ್ನ ಮೊಮ್ಮಗಳಗ, ನನ್ನ ಮೊಮ್ಮಗಂಗ ಇಪ್ಪತ್ನಾಲ್ಕು ವರ್ಷ ತುಂಬ ಐತಿ, ಮದುವೆ ಮಾಡ್ಕೊಂಡವ್ರ. ನೀ ಏನ್ ಕರ್ಕೊಂಡು ಹೋಗೋದು? ಹೋಗಿ ಕರ್ಕೊಂಡು ಹೋಗು, ಅದ್ರಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ, ಹೋಗ್ಬಿಡ್ತೀನಿ ನಾವು.
ಹ್ಞೂ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಹೋದ್ಲು. ನನ್ನ ಚೇಲಗಳು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ತಿಕ್ಕ ಮುಚ್ಕೊಂಡು ಇಲ್ಲ ರಾಕಮ್ಮ ಅನ್ಕೊಂಬಂದವಳೆ. ನನ್ನ ಮಗಳನ್ನ ಹೆಂಗೆ ಎಳ್ಕೊಂಡು ಹೋಯ್ತೀನಿ ನೋಡ್ತಾ ಇರ. ಹಂಗೇನೆ ದಾಂಡಿಗ್ರು ಕರ ಬರೋಕೆ ಹೇಳಿ ನಿಕ್ಕಣ, ರೌಡಿಗಳು ಬರ್ತಾರೆ ಅವಾಗ ತಾನೇ ಎಳ್ಕೊಂಡು ಹೋಗೋದು.
ಏ ನಾನೇಕೆ ಎದ್ರುಕೊಳ್ಳಿ, ಪೊಲೀಸರ್ಗ ಕಂಪ್ಲೇಂಟ್ ಕೊಟ್ಟೆ ಬಂದಿನಿ ಕಣ.
ಬರ್ತೀನಿ ಹೋಗಿರಮ್ಮ ಅಂತಂದಾರ, ಅದಕ್ಕೆ ಬಂದಿ.
ಹ್ಞೂ ಹೌದೌದು, ಬರ್ತಾರೆ ಬರ್ತಾರೆ. ನಮ್ಮ ಅಣ್ಣನ ನೂರು ರೂಪಾಯಿ ಕೊಟ್ರ ನಮ್ಮ ಮನೆ ಕಸ ಗುಡ್ಸೋರು ಅವರು. ಅವ್ರೇನು ಬರೋದು? ನಮ್ಮ ಅಣ್ಣನ ನೋಡಬೇಕು ಹೆಂಗೆ ಬಡಿತಾನ ಅಂತೇಳಿ. ಕಾಲು ಕಸ್ತಾಗಿ ಇಟ್ಕೊಂಡವನೇ ಅವ್ರನ್ನ, ನೀನೇನು ಹೇಳೋದು?
ಹ್ಞೂ ಹೌದೌದು ಕಣ, ಕಾಲ್ ಕತ್ತಾಗೆ ಇಟ್ಕೊಂಡವ್ರೆ. ಬರ್ಲಿ ಪೊಲೀಸರು, ಹೇಳ್ತೀನಿ. ನೀನ್ ಕಾಲ್ ಕಸ ಅಂದ್ರೆ ನಾವು ನಂಬಿಡ್ತೀವಾ? ಯಾರು ನಿನ್ಗೆ ಕಾಲ್ ಕಸ್ತಂಗ್ ಇಟ್ಕೊಂಡ್ರದು ಪೊಲೀಸರು? ನಿನ್ ಕಾಲ್ ಬಿಟ್ ತೊಳಿತಾರ? ನಿನ್ ಮನೆ ಕಸ ಗುಡಿಸ್ತಾರ ನೂರು ರೂಪಾಯಿ ಕೊಟ್ರ ನೀನು?
ಹ್ಞೂ ಕಣೆ, ನಮ್ಮ ಮನೆ ನೂರು ರೂಪಾಯಿ ಕೊಟ್ರ ಬಂದು ನಮ್ಮ ಮನೆ ಬಾಗಿಲು ಕಸ ಗುಡಿಸ್ತಾರ. ಹಂಗೆ ಇಟ್ಕೊಂಡವನ ಪೊಲೀಸರು ಅಂದ್ರೆ ನಾಯಿಗಳ ಥರ ಇಟ್ಕೊಂಡವನ ನಮ್ಮ ಮನೆಯ.
ಹೌದು, ನಾನು ಅಂದರೆ ಪೊಲೀಸ್ ಸ್ಟೇಷನಾಗ ಎಷ್ಟು ನಡುಕ್ತಾರ ಗೊತ್ತಾ? ನೂರು ರೂಪಾಯಿ ಕೊಟ್ರೆ ಸಾಕು, ಸಾವ್ಕಾರ್ರೆ ನಿನ್ನ ಶೂ ಪಾಲಿಸ್ ಮಾಡ್ಕೊಡ್ಲಾ, ಸಾವ್ಕಾರ್ರೆ ನಿಮ್ಮ ಮನೆ ಕಸ ಗುಡಿಸ್ಲಾ, ಸಾವ್ಕಾರ್ರೆ ನಿಮ್ಮ ಮನೆ ಹೊರಗೆಲ್ಲ ಗುಡಿಸ್ಕೊಡ್ಲಾ, ಪಾತ್ರೆ ಬಟ್ಟಲ್ ಕೊಡ್ಲಾ ಬಂದು ಅಂತ ಹೇಳ್ತಾರ. ನಾನೇನು ಕೊಟ್ಟಿಲ್ಲ ಅಂದರೂ ಬಂದು ಮಾಡ್ಕೊಡ್ತಾರ ಅಂತ ಭಯ ಇಟ್ಟಿನಿ ಪೊಲೀಸ್ ಸ್ಟೇಷನ್ ಅಂದ್ರೆ.
ಓಹೋ ಹೌದೇನಾ? ತಿರ್ಗು ಈ ಕಡೆ ಯಾವ ಭಯ ಇಟ್ಟಿಯ ನೋಡಮ್ಮ. ಹೇಳಪ್ಪ ಹೇಳಪ್ಪ, ಪೊಲೀಸರು ಅಂದ್ರ ನಿಮ್ಮ ಮನೆ ಕಸ ಗುಡಿಸ್ತಾರ? ನೂರು ರೂಪಾಯಿ ಕೊಟ್ರ ನಿನ್ಗೆ ಶೂ ಪಾಲಿಸ್ ಮಾಡ್ಕೊಡ್ತಾರಾ? ನೂರು ರೂಪಾಯಿ ಕೊಟ್ರ ನಿಂಗೆ ನಿಮ್ಮ ಮನೆ ಮುಸ್ರೆ ತಿಕ್ಕಕ್ಕೆ ಬರ್ತಾರಾ? ಬಂಡೆ ಒರ್ಸಕ್ಕೆ ಬರ್ತಾರಾ? ಮಾತಾಡ್ಲೇ ಸಾವ್ಕಾರ. ಹ್ಞೂ ಕಣಮ್ಮ, ನೀವೆಲ್ಲ ನಮ್ಮ ಅಣ್ಣನ ಮನೆ ಬಂಡೆ ಒರ್ಸೋರಿಯೇ, ನಮ್ಮ ಅಣ್ಣನ ಮನೆ ನೆಲ ತಿಕ್ಕೋರಿಯೇ, ನೀವು ಇಂತಿಯೋರಿಯೇ. ಏನೀಗ ಏನು ಮಾಡ್ಕಂತಿ, ಏನೇ ಮಾಡ್ಕೊಳ್ಳೋದು ನೀನು? ಏ ಕಾನ್ಸ್ಟೇಬಲ್, ಬೇಡಿ ತಕೊಂಬೈಲಿ, ಇಲ್ಲ ಪೆವಿಕಿಕ್ ತಕೊಂಬೈಲಿ. ಅಲ್ಲಿ ಹಿಂದೆ ನಿಂತವಳಲ್ಲ ಅವಳು ಬಾಯಿಗೆ ಪ್ಲಾಸ್ಟರ್ ಹಾಕಿ ಅಂಟಿಸ್ತೀನಿ, ಪೆವಿಕಿಕ್ ಹಾಕಿ ಅಂಟಿಸ್ತೀನಿ. ಏನು ನಾಟಕ ಮಾಡಕತ್ತೀರಾ? ಹಾಂ, ಏನ ಮನೆ ಒರ್ಸೋದು? ಪೊಲೀಸರಂದ್ರೆ ಏನು ಅನ್ಕೊಂಬಿಟ್ಟಿ? ಏ ಬಾರೆ ಇಲ್ಲಿ, ಹೇ ಮುಂದಕ್ಕೆ ಬಂದರೆ ಸರಿ ಈಗ, ಇಲ್ಲ ಲಾಟಿ ತೆಗೆದು ಬಿಡ್ಬಿಡ್ತೀನಿ, ಮುಂದಕ್ಕೆ ಬಾರೆ.
ಅಯ್ಯೋ ಅಯ್ಯೋ ಮೇಡಮ್, ಅವಳೇನೋ ತಿಳಿದೆ ಮಾತಾಡೋಳೆ, ನನ್ನ ನಮ್ಮಕ್ಕ ತಪ್ಪಾಯ್ತು, ಕ್ಷಮಿಸ್ಬಿಡಿ ಮೇಡಮ್. ನನ್ನ ತಂಗಿಗೇನೋ ಅಷ್ಟು ಗೊತ್ತಾಗಲ್ಲ, ಅವಳು ಕೂದಲು ಬೆಳಗಾಗವ, ಅದಕ್ಕೂ ಬೆಳ್ಳಗೆ ಬಿಳಿ ಬಣ್ಣದ್ದೇ ಬುದ್ಧಿ, ಅದಕ್ಕೆ ಬೇಸ್ ಒಳ್ಳೆ ಬಣ್ಣದ ಬುದ್ಧಿ ಇಲ್ಲಕ್ಕೆ ಇಲ್ಲ ಅದಕ್ಕೆ. ಸೊ ಮೇಡಮ್ ಅವರೇ, ಪ್ಲೀಸ್ ಬಿಟ್ಬಿಡು, ಏನೂ ಇಲ್ಲ, ಏನ ನಾನೇನು ಅಂದಿಲ್ಲ ಮೇಡಮ್ ಅವರೇ.
ಇಷ್ಟೊತ್ತು ತರ್ಕಂತಿದ್ದಲ್ಲ ಯಾ, ಇಷ್ಟೊತ್ತು ತರ್ಕಂತಿದ್ದಲ್ಲ, ಏನಂತ ತರ್ಕಂತಿದ್ದು ನೀನು? ಹ್ಞೂ ಪೊಲೀಸರು ನಮ್ಮ ಮನೆ ಚಾಕ್ರಿ ಮಾಡ್ತಾರ, ಕಸ ಗುಡಿಸ್ತಾರ, ಮನೆ ಒರೆಸ್ತಾರ, ಬಂಡೆ ಒರೆಸ್ತಾರ, ಮುಸ್ರೆ ತಿಕ್ತಾರ, ಅದು ಇದು ಅಂತ ಅಳ್ಕಂತಿದ್ದ ಇಲ್ಲ ಯಾ. ಆಮೇಲೆ ಹೊರ್ಗಿನ ಕಸ ಗುಡಿಸ್ತಾರ, ಒಳಗಿನ ಕಸ ಗುಡಿಸ್ತಾರ, ಆಮ್ಯಾಗ ಶೂ ಪಾಲಿಶ್ ಮಾಡ್ತಾರ, ಹ್ಞೂ ಬೂಟ್ ಪಾಲಿಶ್ ಮಾಡ್ತಾರೆ ಅಂದೆಲ್ಲ. ಬೊಗ್ಗಯ್ಯ ಕೆಳಕ್ಕೆ ಬಗ್ಗು, ಪಾಲಿಶ್ ಮಾಡು ನನ್ನ ಶೂನ ಮಾಡಂತೇಳಿದ್ದು. ಒರ್ಸು ಒರ್ಸು ನನ್ನ ಬೂಟ್ನ.
ಅಷ್ಟೇ ಅಲ್ಲ ಮೇಡಮ್ ಅವರೇ, ನೂರು ರೂಪಾಯಿ ಕೊಟ್ರೆ ನೆನ್ಲಾಸೆಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ ಅಂತ ಹೇಳ್ತಿದ್ರು. ನನ್ಗೂ ಒದ್ದ ಇವಯ್ಯ.
ಓಹೋ, ಅಲ್ಲಿ ಕಟ್ಸೋಳೆ ಮಗನೇ, ಹೆಣ್ಮಕ್ಳ ಮೇಲೆ ಕೈ ಮಾಡಿಯಾ? ಹೆಣ್ಮಕ್ಳ ಕೈ ಮೇಲೆ ಕೈ ಮಾಡಿದ್ರೆ ಆಫ್ ಮಾಡ್ರು ಕೇಸು. ಮಗನೇ ಬಾ, ಸರಿಯಾಗಿ ಹಾಕೊಂಡು ರುಬ್ತೀನಿ. ಇವತ್ತಂದಿರೋದು ಎಲ್ಲನೂ ಸೇರಿಸು ಟೋಟಲಾಗಿ ರುಬ್ತೀನಿ ಬಾ. ಏನಂದಿದ್ದು ನೀನು? ಕೆಲಸದವ್ರು ನಾವು ಕೆಲಸದವ್ರೇನ್ಲಾ? ಏ ಮೆಂಡ್ರು ಬಿಡ್ತಾನ ಕೆಲಸದವ್ರ ನಾವು? ಬಾಯಲ್ಲಿ ಅಲ್ಲಿ ಕಲ್ಕೊಂಡು ಮಾತೆಲ್ಲ ಅನ್ಸ್ಕಂತಿ ನೋಡು, ಪೊಲೀಸವ್ರ ಕೈಯಾಗ ಮುಚ್ಕೊಂಡ್ ಬರ್ತಾ ಇರಬೇಕು ಅಷ್ಟೇ.
ಇದೇನಪ್ಪ ಇದು, ನಮ್ಮಪ್ಪನ ಹೇಳ್ಕೋತೀನಿ ಅನ್ನ ಅನ್ನಕತ್ತಾರೆ. ಥು, ನನ್ನಿಂದ ಯಾರ್ಯಾರಿಗೆ ನೆಮ್ಮದಿನೇ ಇರಲ್ಲ ಬಿಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.